ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ರಮದಾನ್ 16ನೇ ದಿವಸ. ಸೊ ಇವತ್ತಿನ ಒಂದು ಮಿನಿ ಲಾಗ್ನ ಸ್ಟಾರ್ಟ್ ಮಾಡುವ ಬನ್ನಿ. ಹಾಗೆ ಫಸ್ಟ್ ಇವಳನ್ನು ಒಂದು ಸ್ಕೂಲ್ಗೆ ಮಾಡಿಬಿಟ್ಟು ಬರೋಣ ಅಂತ. ಸೊ ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಟಾಟಾ. ಗೈಸ್, ಇವತ್ತಿನ ಇಫ್ತಾರ್ಗೆ ಫಲೂಡ ಮಾಡೋಣ ಅಂತ ಇದ್ದೀನಿ ನೋಡಿ. ಮೊದಲು ಹಾಲನ್ನು ಬಿಸಿ ಮಾಡ್ತೀನಿ. Good evening guys. Actually ಅಂತ ಗೊತ್ತುಂಟ, ಇವಾಗ ನಮ್ಮ ಸಿಲಿಂಡರ್ ಒಂದು ಖಾಲಿಯಾಗಿದೆ, ಅದನ್ನು ತೊಗೊಂಡೋಗಿ ಇಡುವ ಅಂತ ಅಲ್ಲಿ ಜಂಕ್ಷನಲ್ಲಿ. ಇಲ್ಲಿ ಒಳಗಡೆ ರೋಡ್ ಚೆನ್ನಾಗಿಲ್ಲ, ಅದಕ್ಕೆ ಅವರು ಬರೋಕ್ಕೆ ಕೇಳೋದಿಲ್ಲ, ಹಾಗೆ ಜಂಕ್ಷನಲ್ಲಿ ಇಟ್ಟು ಬಿಡುವ ಅಂತ ಇದ್ದೀನಿ. ಇಕ್ಕಿಲ್ಲದ ನಿಪ್ಪಟ್ಟಿದ್ದಕ್ಕ ಗಾಡಿ ಬಂತಂಟು, ಬೈಕ್ ಬತ್ತೀವಲ್ಲ ಅವಳು ಗ್ಯಾಸ್ ನಡಿ വെച്ചിട്ട്. ಬಾ ನೀ ಬಾಡಿ ಬಾ. ಎಲ್ಲೋದ್ರೂ ಖಾಲಿ ಬಂದರೆ ಆಗಲಿಕ್ಕಿಲ್ಲ ನೋಡಿ. ಸ್ವಲ್ಪ ಇವತ್ತು ಸ್ವಲ್ಪ ಗ್ರೋಸರಿ ಎಲ್ಲ ತಗೊಂಡಿದ್ದೀನಿ. ಯಾರಪ್ಪ ಕೈಯ പൊಟ್ಟಿತ್ತು, ಕವರ್ ಕೈಯ പൊಟ್ಟಿತ್ತು. ಎಂದ್ರ ಆ ಕಡೆ ಹೋಯ್ ಬಾ. ಗೈಸ್, ಇಫ್ತಾರ್ ಟೈಮ್ ಆಗ್ತಾ ಬಂತು, ಇನ್ನು ಕಾಲು ಗಂಟೆ ಇರೋದಷ್ಟೇ. ಇವಾಗ ಒಂದು ಸ್ಟ್ರೀಟ್ ಲೈಟ್ ಎಲ್ಲ ಆನ್ ಮಾಡಿಬಿಟ್ಟು ಬರುವ. ಮತ್ತು ಯಾರಿಲ್ಲ, ನಾವಿಬ್ಬರೇ ಇರೋದು ಇಫ್ತಾರ್ಗೆ, ನಾನು ಮತ್ತು ನನ್ನ ಅಕ್ಕ. ಸೊ ಅವರು ಮತ್ತು ನಾನಿಬ್ಬರೇ ಇರೋದು, ಉಪವಾಸ ಇರ್ತಾರೆ. ಮಕ್ಕಳಿಗೆ ಉಪವಾಸ ಇರೋದಿಲ್ಲ ಅಲ್ವಾ, ಮಕ್ಕಳು ಹಿಡಿಯುವಷ್ಟು ವಯಸ್ಸಾಗಲಿಲ್ಲ. ಹಾಗೆ ಅದು ಅಲ್ಲದೆ ಇಂಥ ಬಿಸಿಲು, ಬಿಸಿಲಂದರೆ ಬಿಸಿಲಲ್ಲ, ಇವತ್ತು ಮೋಡ, ಬಟ್ ಉರಿತಾ ಇದೆ ಸೆಕೆಯಲ್ಲಿ. ಸೊ ಬನ್ನಿ, ಇವತ್ತಿನ ಇವತ್ತಿನ ಇಫ್ತಾರ್ಗೆ ಏನು ರೆಡಿ ಮಾಡಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಸಿಂಪಲ್ ನಮ್ಮದು, ಜಾಸ್ತಿ ಏನು ಮಾಡೋಕ್ಕೋಗಲ್ಲ, ವೇಸ್ಟ್ ಮಾಡೋದಿಲ್ಲ ಅದಕ್ಕೆ. ಬನ್ನಿ. എടുത്ത് ಉಲ್ಗ ಬೀಕೊಂಡಿಟ್ಟು ಮುಂದೆಲ್ಲ ನಾಯಿ ಕಡ್ಸ್ಕೊಂಡ್ರು. ಇದೆ ಅವಳ ಚೆರುಪು ನಂಡೆ ಚೆರುಪು ಒಟ್ಟಿಗೆ ಕಡ್ಚಿ പോയിട്ട് ನಾಯಿ ಪುದಿಯದು. ಇವತ್ತಿನ ಕ್ಲೈಮೇಟ್ ನೋಡಿ, ಇವತ್ತು ಫುಲ್ ಮೋಡ, ಹಾಗೆ ಸೆಕೆ ಜಾಸ್ತಿ. ನಿಂಟಾರು ಬರಕು ಚೊನ್ನೆ. ಹಾಂ, ಪೊಯ್ ಮುಲ್ಕ ಪೊಯ್. ಫ್ರೂಟ್ ಬೆಡ್ದೆ ಗಿಡ್ಡ ಯಾರು ತಿನ್ನಿಲ್ಲ ನೋಕು. ಫೋಟೋ എടുക്കുമ്പോ 1 2 3 ചൊല്ലുമാ.
1, 2, 3, 4, 5, 8, 9, 10, 6.
ಕೇಳ್ತಾ ಇದೆಯಾ ಮಸೀದಿಯಲ್ಲೆಲ್ಲ? ಸೊ ಇವತ್ತೊಂದು ಒಳ್ಳೆಯ ದಿನ ಅಲ್ವಾ? ಸೊ ಹಾಗಾಗಿ ನಾನಿವತ್ತು ಬೇಗನೆ ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ guys. Thank you for watching. Love you, bye.